Hello friends, welcome to my channel S K garden tips. ನಾನು ಸುಮತಿ. ಇವತ್ತಿನ ನಮ್ಮ ವೀಡಿಯೋ ನಮ್ಮ ಫ್ರೆಂಡ್ ಗಾರ್ಡನ್ನ ತೋರಿಸ್ತೀನಿ. ಹಾಗೆ ಅದು ನೋಡೋಕ್ಕಿಂತ ಮುಂಚೆ ಈ ವಾಲ್ ನೋಡಿ, ಇದು ನಮ್ಮ ಮನೆ ಗೋಡೆನೇ. ಅಂದರೆ ನಮ್ಮ ಮನೆ ಫ್ರಂಟು ಮೇಯ್ನ್ ಡೋರ್ ಎದುರುಗಡೆ ಇರೋ ಕಾಂಪೌಂಡ್ ವಾಲಿಗೆ ಈ ಥರ ಪೇಂಟ್ ಹಾಕಿಬಿಟ್ಟು ಮೇಲ್ಗಡೆ ಸ್ಟ್ಯಾಂಡ್ ಮಾಡಿಸಿ ಗಿಡ ಎಲ್ಲ ಇಟ್ಟಿದ್ದೆ ನಾನು. ಅದು ಮಾಡಿದವಾಗಿನ ವೀಡಿಯೋ ಇದು. ನಾನು ಹಳೆ ಸಬ್ಸ್ಕ್ರೈಬರೆಲ್ಲ ನೋಡಿರ್ತಾರೆ, ಹೊಸಬ್ರು ಯಾರು ಇದ್ದರೆ ಹಳೇದು ನೋಡಿ, ಇಲ್ಲಾಂದರೆ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ನಾನು. ಓಕೆ, ಈಗ ನನ್ನ ಫ್ರೆಂಡ್ ಗಾರ್ಡನ್ನ ನೋಡೋಣ. ನಾನು ಒಂದೊಂದೇ ಯಾವ್ಯಾವ ಗಿಡ ಇದೆ, ಯಾವ್ಯಾವ ಥರ ಮಾಡಿದ್ದಾರೆ, ಇದೆಲ್ಲದ್ರ ಬಗ್ಗೆ ನಾನು ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಸುಮ್ಮನೆ ಜಸ್ಟ್ ಟೈಮ್ ಪಾಸಿಗೆ ನೋಡಿ ಅಷ್ಟೇ, ಇದರಲ್ಲೇನು ಟಿಪ್ಸು ಇಂಥದ್ದೇನಿಲ್ಲ. ಓಕೆ ರೈಟ್, ಇದು ನೋಡಿ, ಇದು ಮಾರ್ನಿಂಗ್ ಗ್ಲೋರಿ. ಈ ಮಾರ್ನಿಂಗ್ ಗ್ಲೋರಿ ಅನ್ನೋದು ಹೆಸರೇ ಹೇಳ್ದಂಗೆ ಟೆನ್ ಲೆವೆನ್ ತನಕ ಮಾತ್ರ ಇದು ತುಂಬ ಚೆನ್ನಾಗಿ ಅರಳಿರುತ್ತೆ. ಆಮೇಲೆ ಬಿಸಿಲು ಜಾಸ್ತಿ ಆದಂಗೆ ಇದೆಲ್ಲ ಮುಡ್ಸ್ಕೊಂಡು ಹೋಗ್ಬಿಟ್ಟಿರುತ್ತೆ. ಇದರಲ್ಲಿ ಬೇಕಾದಷ್ಟು ಕಲರ್ ಇದೆ. ಈಗ ಇಲ್ಲಾಗಿದೆ ನೋಡಿ, ಈ ಹೂವೆಲ್ಲ ಬೀಜ ಆಗಲ್ಲ ಅಂತ ಇದು ಗಿಡನೇ ಕಟ್ ಮಾಡಿ ನೆಡಬೇಕಂತಿದು. ನನ್ನ ಹತ್ರ ಬೇರೆ ಜಾತಿದೆಲ್ಲ ಇತ್ತು, ಒಂದು ಎರಡು ಮೂರು ಥರದ್ದು. ನಾನು ಟೆರೆಸ್ ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ಮಾಡಿದಾಗ ಅರಳಿತ್ತು, ತೋರಿಸಿದ್ದೆ ನಾನು, ನೋಡಿದ್ದಿರ್ಬೋದು ನೀವು. ನೋಡಲಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ನೋಡೋಣ, ಓಕೆನಾ? ಸರಿ ನೋಡಿ, ಇದಂತೂ ತುಂಬ ಮುದ್ದಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕಲರ್ ಕಲರ್ ಇರುತ್ತೆ, ಅದು ನೋಡೋಕೆ ತುಂಬ ಚೆಂದ ಇರುತ್ತೆ. ನನಗಂತೂ ಖುಷಿ ಹೂವು. ಆದರೆ ಬೇಜಾರೇನೆಂದರೆ ಕನಿಷ್ಠ ಮಧ್ಯಾಹ್ನ ತನಕ ಇರಲ್ಲ, ಬೆಳಿಗ್ಗೆ ಆಗಬೇಕಿದ್ರೆ ಹೋಗ್ಬಿಡ, ಒಂದು ಮಧ್ಯಾಹ್ನ ಆದ ತಕ್ಷಣ ಹೋಗ್ಬಿಟ್ಟಿರುತ್ತೆ ಬೆಳಿಗ್ಗೆ ಅರಳಿದ ಹೂವು. ಇದು ನೋಡಿ, ಹಕ್ಕಿಗಳೆಲ್ಲ ಯಾವ ಥರ ಇದು ಮಾ ಇದು ಮಾಡ್ತಾಯಿದ್ದಾರೆ ನೋಡಿ. ಈ ಸಿಟೀಲಿ ಯಾವ್ದಾದ್ರು ಒಂದು ಕಡೇಲಿ ತೋಟ ಇಂಥದ್ದೇನಾರು ಮಾಡಿದರೆ ಹಕ್ಕಿಗಳಿಗಂತೂ ಹಬ್ಬ, ಅಲ್ಲೇ ಎಲ್ಲ ಬಂದಿರುತ್ತೆ. ಇದು ನೋಡಿ, ಇವ್ರ ಲಾನು ಸುತ್ತಲೂ ಗಿಡ ಎಲ್ಲ ಇಟ್ಟಿದ್ದಾರೆ. ಆ್ಯಕ್ಚುಲಿ ಪ್ಲೇಸ್ ಏನು ಗೊತ್ತಾ, ನನ್ನ ಫ್ರೆಂಡ್ ಮನೆ ಇದ್ರ ಅಪೋಸಿಟ್ ಇದೆ. ಅದ್ರ ಮುಂದ್ಗಡೆ ಪ್ಲೇಸನ್ನು ಅವ್ರು ತೊಗೊಂಡಿದ್ರು. ತೊಗೊಂಡ್ಬಿಟ್ಟು ಅಲ್ಲಿ ಗಾರ್ಡನ್ ಮಾಡ್ತಾಯಿದ್ದಾರೆ ನೋಡಿ. ಹೊರಗಡೆ ಎಲ್ಲ ಇದು ಹಾಕ್ಸಿದ್ದಾರೆ, ಫೆನ್ಸಿಂಗ್ ಹಾಕಿದ್ದಾರೆ. ಯಾಕಂದರೆ ಬೇರೆಯವರೆಲ್ಲ ರೋಡ್, ಅದು ರೋಡಿಂದ ಈ ಕಡೆ ಬರಬಾರ್ದು ಅಂತ. ನೋಡಿ, ಎಲ್ಲ ಡ್ರಮ್ಮಲ್ಲೆಲ್ಲ ದೊಡ್ಡ ದೊಡ್ಡ ಹಣ್ಣಿನ ಗಿಡ ಎಲ್ಲ ಇಟ್ಟಿದ್ದಾರೆ. ಇವೆಲ್ಲ ನನ್ನ ಫ್ರೆಂಡೇ ಸ್ವಂತ ತನ್ನ ಕೈಯಾರೆ ಮಾಡಿದ್ದಿವೆಲ್ಲ. ಅಂದರೆ ಲಾನ್ ಹಾಕ್ಕೊಳ್ಳೋದ್ರಿಂದ ಹಿಡಿದು ಇಲ್ಲಿ ಎಲ್ಲ ಗಿಡಗಳನ್ನೆಲ್ಲ ಇಟ್ಟಿದ್ದು, ಅದು ಸಣ್ಣ ಸಣ್ಣದು ಅಂತ ಗಿಡ ನೆಡೋಕ್ಕೆಲ್ಲ ಒಂಥರ ಮಡಿ ಥರ ಕಟ್ಟಿದ್ದೆಲ್ಲ ಸ್ವಂತವಾಗಿ ತಾನೇ ಮಾಡ್ಕೊಂಡಿದ್ರು ಅವರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗಾರ್ಡನ್. ಇವೆಲ್ಲದರೂ ಅವ್ರದ್ದು ಆ್ಯಕ್ಚುಲಿ ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ ತೆಲುಗುಲಿ. ಅವ್ರು ಯೂಟ್ಯೂಬ್ ಚಾನಲಿಗೋಸ್ಕರ ಮಾಡಿದ ವೀಡಿಯೋನ ನನಗೆ ಕಳಿಸ್ಕೊಟ್ಟಿದ್ರು, ಅಕ್ಕ ನೀನು ಕನ್ನಡದವ್ರಿಗೆ ತೋರಿಸು ಅಂತ. ನೋಡಿ ಲಾನು, ಇದನ್ನ ಹೇಳಿದ್ನಲ್ಲ, ಪೂರ್ತಿ ಕಲ್ಲಿನ ಪ್ರದೇಶ ಈ ಲಾ ಈ ಜಾಗ ಪೂರ್ತಿ ಕಲ್ಲು. ಅಂದರೆ ಒಂದು ಅರ್ಧ ಅಡಿ ಕೂಡ ನಮಗೆ ಮಣ್ಣು ಸಿಕ್ಕಲ್ಲ. ಅದಕ್ಕೆ ಏನು ಮಾಡಿದ್ದಾರೆ ಅಂದರೆ ಇವರು ಸುತ್ತಲೂ ಇಟ್ಟಿಗೆ ಎಲ್ಲ ಕಟ್ಬಿಟ್ಟು ಮಣ್ಣು ತುಂಬಿಸಿ ಅದ್ರ ಮೇಲೆ ಗಿಡ ಬೆಳೆ ಬೆಳೆಸಿದ್ದಾರೆ ನೋಡಿ. ಇದು ಪಪ್ಳೆ ಗಿಡ, ಸಣ್ಣ ಗಿಡ ನೋಡಿ, ನೋಡೋಕೆ ಎಷ್ಟು ಚಿಕ್ಕದಿದೆ ನೋಡಿ, ಅದರಲ್ಲಿ ಎಷ್ಟು ದೊಡ್ಡ ಕಾಯಿ ಬಿಟ್ಟಿದೆ ನೋಡಿ. ಒಂದು ಎರಡು ಮೂರು ಫೀಟ್ ಇರ್ಬೋದು, ಮೂರು ಫೀಟು ಇರೋಕ್ಕಿಲ್ವೇನೋ, ಅಷ್ಟು ಸಣ್ಣದ್ರಾಗ ಎಷ್ಟು ಕಾಯಾಗಿದೆ ನೋಡಿ, ಎಷ್ಟು ಚೆಂದ ಇದೆ ನೋಡಿ. ಕೆಳಗಡೆ ಕಲ್ಲಿಂದ ಇದೆಯಲ್ಲ ನೋಡಿ, ಕಲ್ಲೇನೋ ಸಿಕ್ಕಿದೆಯೇನೋ, ಆ ಎಲೆಗಳೆಲ್ಲ ಒಣಗುತ್ತಾ ಇದೆ ನೋಡಿ, ಯಾವ ಥರ ಆಗ್ತಾಯಿದೆ. ಈ ಥರ ದೊಡ್ಡ ದೊಡ್ಡ ಕಲ್ಲಿದ್ದರೆ ತುಂಬ ಪ್ರಾಬ್ಲಮ್ಮೇ ಗಿಡ ಬೆಳೆಸ್ಕೊಳ್ಳೋರಿಗೆ. ಆದರೂ ಹುಚ್ಚಿರುತ್ತೆ ನೋಡಿ, ಅದು ಮಾತ್ರ ಬಿಡೋಕ್ಕಾಗಲ್ಲ ನೋಡಿ. ಅದು ದೊಡ್ಡ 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 ಡ್ರಮ್ಮಲ್ಲೆಲ್ಲ ಗಿಡ ಬೆಳೆಸಿದ್ದಾರೆ ನೋಡಿ, ಯಾವ ಥರ ಎಲ್ಲ ಅಲ್ಲಿ ಕಾಣಿಸ್ತಿದೆಯಲ್ಲ ವೈಟ್ದು, ಅದು ಲೋಟಸ್ ಪಾಂಡ್ ಅಂದರೆ ಅದು ವಾಟರ್ ಲಿಲ್ಲಿ ಹಾಕಿದ್ದು. ಅವಳೇ ಸ್ವಂತ ಇದು ಹೊಂಡ ತೋಡಿ ಅದಕ್ಕೆ ಸಿಮೆಂಟ್ ಮಾಡಿ ಅದರಲ್ಲಿ ನೀರು ತುಂಬಿಸಿ ಅದರಲ್ಲಿ ವಾಟರ್ ಲಿಲ್ಲಿ ಹಾಕಿದ್ದಾಳೆ. ಅಷ್ಟು ಇಂಟ್ರೆಸ್ಟ್ ಅವಳಿಗೆ ತುಂಬ. ನಮ್ಗೆ ನನಗಿಂತ ಸಣ್ಣವಳೆ, ಅದಕ್ಕೆ ಅವಳು ಅವಳು ಅಂತ ಇದ್ದೀನಿ. ನೀವೇನು ಇದು ಮಾಡ್ಕೊಬೇಡಿ, ನಿಮ್ಮ ಫ್ರೆಂಡನ್ನ ಅವಳು ಅಂತೀರಲ್ಲ ಅಂತ. ಫ್ರೆಂಡನ್ನ ಅವಳು ಅಂತಲೇ ಅಂತಾರೆ ಬಿಡಿ. ಅದು ನೋಡಿ, ಇದು ನೋಡಿ, ಇದು ಗೊತ್ತಲ್ಲ ನಿಮಗೆ ಸುಗಂಧರಾಜ. ಇದರಲ್ಲಿ ಎರಡು ಮೂರು ಥರದಲ್ಲೆಲ್ಲ ಬರ್ತಾಯಿದೆ. ಈಗ ಡಬಲ್ ಎಸ್ಲಿಂದ ಬರ್ತಾಯಿದೆ, ಹಾಗೆ ಪಿಂಕ್ ಕಲರಲ್ಲಿ ಕೂಡ ಬರ್ತಾಯಿದೆ. ನಾನು ತರಿಸಿ ನೆಟ್ಟಾಗ ಹೇಳ್ತೀನಿ, ನಾನು ತರ್ಸ್ಕೊಬೇಕಂತ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ಈ ಕಡೆ ಇನ್ನೊಂದು ಪಪ್ಳೆ ಗಿಡ, ಇದು ಪಪ್ಪಾಯ. ಅದರಲ್ಲಿ ಹಣ್ಣಾಗಿದೆ ನೋಡಿ, ಎಷ್ಟು ಚೆಂದ ಇದೆ ನೋಡಿ. ಆರ್ಗಾನಿಕ್ಕಾಗಿ ನಾವು ಬೆಳೆಸ್ಕೊಂಡು ಹಣ್ಣಿರುತ್ತಲ್ಲ, ಅದು ತುಂಬ ಸ್ವೀಟು, ತುಂಬ ರುಚಿ ಇರುತ್ತೆ. ನಮ್ಮ ಮನೇಲಿ ಇತ್ತು ಎರಡು ಮರ, ಅದು ಒಂದು ಕೋತಿಗಳೆಲ್ಲ ಅರ್ಧ ಮುರಿದಾಕಿದ್ದು. ಈಗ ಇನ್ನೊಂದಂತೂ ಉದ್ದಕ್ಕೆ ಹೋಗಿದೆ, ಕಾಯಿ ಆಗ್ತಾಯಿಲ್ಲ ಅದರಲ್ಲಿ. ಆಮೇಲೆ ಬಾಳೆ ಹಾಕಿದ್ದಾರೆ. ಇದು ಕಾಕಡ. ಈ ಕಾಕಡ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಅನುಕೂಲ ಇದ್ದರೆ ಕಾಕಡನ ಒಂದೆರಡಾದ್ರು ಪಾಟಲ್ಲಿ ಹಾಕಿಡಿ, ಯಾವಾಗಲೂ ಹೂವು ಆಗ್ತಾ ಇರುತ್ತೆ, ತುಂಬ ಚೆಂದ ಇರುತ್ತೆ ನೋಡೋಕೆ ಮಾತ್ರ ಸೂಪರ್. ಸ್ಟಾರ್ ಜಾಸ್ಮಿನ್ ಏನೋ ಅಂತಾರೆ ಅಂದ್ಕೊತೀನಿ. ನೋಡಿ ಈ ಕಡೆ ಎಲ್ಲ ಇದು ಬೇರೆ ಗಿಡ ಎಲ್ಲ ಇದೆ. ಇದು ಸೇವಂತಿಗೆ. ಈ ಥರ ಸೇವಂತಿಗೆ ನನ್ನ ಹತ್ರ ಇದ್ದಿತ್ತು ಮೇಲ್ಗಡೆ ಟೆರೆಸಲ್ಲಿ ಇದು ಮಾಡಿದಾಗ ನಾನು ಬೆ ತೋರಿಸಿದ್ದೆ ನಿಮಗೆಲ್ಲ. ಅವಳು ಕೂಡ ಇದನ್ನು ಟಬ್ಬಲ್ಲಿ ಹಾಕಿದ್ದಾಳೆ ನೋಡಿ. ಈ ಕಡೆ ಇದು ಗೊಂಡೆ. ಈ ಗೊಂಡೆ ಹೂವು ನೋಡಿದರೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಅರಳಿದೆ, ನಮ್ಮ ಮನೇಲಿ ಅರಳಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ ನಮ್ಮ ಮನೇಲಿ ಇದ್ದಿದ್ದು ಹೇಗೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಳೇ ವೀಡಿಯೋದಲ್ಲಿ ಇದೆ ನಂದು, ಇವಾಗ ಮಾತ್ರ ಅಷ್ಟೊಂದು ಹೂವಾಗಿಲ್ಲ, ಕಮ್ಮಿ ಆಗಿದೆ. ಇದು ನೋಡಿದ್ರೆ ಈರುಳ್ಳಿ ಹೂವು. ಈರುಳ್ಳಿ ಹೂವು ಎಷ್ಟು ಜನ ನೋಡಿದ್ದೀರಾ ನೀವು? ನೋಡಿದರೆ ಕಾಮೆಂಟಲ್ಲಿ ಹೇಳಿ ನನಗೆ. ಅಷ್ಟು ಚೆಂದ ಇರುತ್ತೆ ನೋಡಿ ಅದು. ಇವೆಲ್ಲ ಈರುಳ್ಳಿ ಗಿಡ. ಈರುಳ್ಳಿ ಎಲೆನ ಕೂಡ ನಾವು ಅಡುಗೆಲಿ ಅವಾಗವಾಗ ಬಳಸ್ ಬಳಸ್ಕೊಬೋದು. ತುಂಬ ಚೆನ್ನಾಗಿ ಸಲಾಡಿ ಗಿಲಾಡಿಗೆ ಹಾಕಿದವಾಗ ಚೆನ್ನಾಗಿರುತ್ತೆ. ಇದೊಂಥರ ದಾಸವಾಳ, ಇದು ಎಲೆ ಮಾತ್ರ ಸಪ್ ಒಂಥರ ಚೆನ್ನಾಗಿದೆ ನೋಡಿ ಇದು ಎಲೆ. ಇದ್ರ ಎಲೆ ಯಾವ ಥರ ಇರುತ್ತೆ ಅಂದರೆ ಲಾಂಟನ್ ಹೈಬಿಸ್ಕಸ್ ಅಂತಾರಲ್ಲ ಆ ಥರ, ಆದರೆ ಅದು ಆ ಥರ ಎಲ್ಲ ಬೇರೆ ಇದೆ. ಇದು ಆಲ್ ಸ್ಪೈಸ್ ಅಂತ. ಇದು ಎಲೆ ಹಾಕಿದರೆ ಬಿರಿಯಾನಿಗೆಲ್ಲ, ಅಂದರೆ ನಾವು ಪಲಾವ್ ಮಾಡ್ತೀವಲ್ಲ, ಆ ಪಲಾವಿಗೆಲ್ಲ ಇದ್ರ ಎಲೆ ಹಾಕ್ಬೋದಂತೆ, ತುಂಬ ಚೆನ್ನಾಗಿರುತ್ತೆ. ಆಲ್ ಸ್ಪೈಸ್ ಅಂತಾರೆ. ನಿಮ್ಮ ಹತ್ರ ಇದೆಯಾ ಹೇಳಿ ನನಗೆ. ಇದು ಮಾವಿನ ಗಿಡ. ಇದು ದೊಡ್ಡದನ್ನೇ ತಂದು ನೆಟ್ಟಿದ್ಲು ಅವಳು. ಅಂದರೆ ಸುಮಾರು ದೊಡ್ಡ ಬೆಳೆದ ಗಿಡನೇ ತಗೊಂಬಂದು ನೆಟ್ಟಿದ್ದು. ಇದು ಪೇರ್ಲೆ ಪೇರ್ಲೆ ಗಿಡ. ಪೇರ್ಲೆ ಗಿಡ ನಮ್ಮ ಟೆರೆಸ್ ಮೇಲೆ ಒಂದು ಹುಟ್ಟಿದೆ, ನೋಡ್ಬೇಕು ಅದು ಯಾವಾಗ ಎಷ್ಟು ದೊಡ್ಡಕ್ಕಾಗತ್ತೆ ಅಂತ. ಇದರಲ್ಲಿ ನೋಡಿ ಪೇರ್ಲೆಕಾಯಿ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಕೋತಿಗಳು ಮಾತ್ರ ಬಿಡಲ್ಲ ಕೆಳಗಡೆ ಇದ್ದರೆ. ನನ್ನ ಮೇಲೆ ಟೆರೆಸ್ ಮೇಲೆ ಇದೆ ಸಣ್ಣದೊಂದು ಹುಟ್ಟಿದೆ, ಅದು ಅದು ಯಾವಾಗ ಕಾಯಿ ಆಗುತ್ತೋ ಏನೋ ಗೊತ್ತಿಲ್ಲ. ಅದು ದೊಡ್ಡದ್ರಲ್ಲಿ ಹಾಕ್ಬೇಕು ನೆಕ್ಸ್ಟು ಮಳೆಗಾಲದಲ್ಲಿ. ಈ ಮೆಣಸಿನ ಗಿಡ ನೋಡಿದರೆ ತುಂಬ ಚೆನ್ನಾಗಿದೆ ಅಲ್ಲ ಇದು. ಅವಳು ಫಸ್ಟು ನಿಮಗೆ ಲಾಸ್ಟ್ ಇಯರೆಲ್ಲ ನಾನು ಸೀಡ್ಸ್ ಸೇಲ್ ಮಾಡ್ತಿದ್ನಲ್ಲ, ಇವರೇ ಸೇಲ್ ಮಾಡ್ತಿದ್ದಿದ್ದು ಆವಾಗ. ಈ ವರ್ಷ ಅವಳು ಸೇಲ್ ಮಾಡ್ತಾ ಇಲ್ಲಗೋಸ್ಕರ ನಮಗೆ ಯಾರಿಗೂ ಸ ಸೀಡ್ಸ್ ಕಳ್ಸೋಕ್ಕಾಗಲಿಲ್ಲ. ಕಳೆದ ವರ್ಷ ಎಲ್ಲ ಅವಳೇ ಕಳಿಸ್ಕೊಡ್ತಿದ್ಲು. ಇದು ನೋಡಿ ಮಾವಿನ ಗಿಡದಲ್ಲಿ ಮಾವಿನ ಹೂವಾಗಿದೆ. ಈ ಕಸಿ ಗಿಡ ತಂದರೆ ನೆಟ್ಟರೆ ಇದೊಂದು ಬೆನಿಫಿಟ್ ಏನಂತೇಳಿದರೆ, ಸಣ್ಣ ಸಣ್ಣ ಗಿಡದಲ್ಲೇ ತುಂಬ ಚೆನ್ನಾಗಿ ಕಾಯಿ ಆಗ್ತಾ ಇರುತ್ತೆ. ಇದು ಬ್ರಹ್ಮಕಮಲ. ಬ್ರಹ್ಮಕಮಲಕ್ಕೆ ಯಾವಾಗಲೂ ಸಪೋರ್ಟ್ ಕೊಡಬೇಕು. ಅದು ಸಪೋರ್ಟ್ ಅಂದರೆ ಹಿಂದ್ಗಡೆ ಕೋಲು ಕೊಟ್ಟು ಅದನ್ನು ಕಟ್ತಾ ಇರ್ಬೇಕು. ಯಾಕಂದರೆ ಅದಕ್ಕೆ ಎಲೆಗೆ ಇದಿರಲ್ಲ, ಶಕ್ತಿ ಇರಲ್ಲ, ಬಿದ್ದು ಹೋಗ್ತಾ ಇರತ್ತೆ. ಅದಕ್ಕೋಸ್ಕರ ಇದು ಮಾಡೋದು ನೋಡಿ, ಸಣ್ಣ ಪಾಟಲ್ಲಿ ನೆಟ್ಟಿದ್ದು ಎಷ್ಟು ದೊಡ್ಡಕ್ಕಾಗಿದೆ ನೋಡಿ. ಈ ಥರ ದೊಡ್ಡಕ್ಕಾದಾಗ ತುಂಬ ಹೂವು ಆಗ್ತಾ ಇರುತ್ತೆ. ಇದು ನೋಡಿದರೆ ಕಣಗಿಲೆ, ಈ ಕಣಗಿಲೆ ನಮ್ಮನೇಲೂ ಇದೆ. ಇದು ಬಿಳಿ ಕಣಗಿಲೆ, ಒಂಥರ ಎಸ್ಲೆ ಮುದ್ದೆ ಏನಂತಾರೆ ಅದಕ್ಕೆ, ಮಲ್ಟಿ ಪೆಟಲ್ ಅಂದ್ಕೊಳ್ಳೋಣ, ಕನ್ನಡದಲ್ಲಿ ನಂಗೆ ಆ ವರ್ಡ್ ನೆನಪಾಗ್ತಾಯಿಲ್ಲ. ದೊಡ್ಡ ದೊಡ್ಡ ಹೂವು ಆಗುತ್ತೆ, ಐದು ಎಸ್ಲಿಂದಲ್ಲ ಜಾಸ್ತಿ ಎಸ್ಲಿಂದ ತುಂಬ ಚೆನ್ನಾಗಿರ್ತಾರೆ. ಇಷ್ಟು ಹೂವು ಆಗ್ತಾಯಿಲ್ಲ ನಮ್ಮ ಮನೇಲಿ, ಇಷ್ಟು ದೊಡ್ಡಕ್ಕೂ ಇಲ್ಲ, ಅಂತೂ ಇದೆ ನಮ್ಮ ನನ್ನ ಹತ್ರ ಕೂಡ ಈ ಕಣಗಿಲೆ ಇದೆ. ಬಿಳಿ ಕಣಗಿಲೆ ಇದೆ, ಕೆಂಪು ಕಣಗಿಲೆ ಇದೆ, ಪಿಂಕ್ ಇದೆ, ನಾಲ್ಕೈದು ಥರದ ಕಣಗಿಲೆ ನನ್ನ ಹತ್ರ ಇದೆ. ಅದು ಹೂವೆಲ್ಲ ಆದಾಗ ನಿಮಗೆ ಶೇರ್ ಮಾಡಿ ತೋರಿಸ್ತೀನಿ. ಇದು ಮನೆ ಮುಂದ್ಗಡೆ ಹಾಕಿದ್ದವಳು ಅದನ್ನು ಕಣಗಿಲೆ ಗಿಡನ. ಇನ್ನೊಂದು ಸೈಡಿಗೆ ಮಾವಿನ ಮರ ಹಾಕ್ಕೊಂಡಿದ್ದಾಳೆ. ಈ ಮಾವಿನ ಮರ ಹಾಕ್ಕೊಂಡ ರೀಸನ್ ಏನಂತ ತುಂಬ ಜನ ಏನು ಅಂದ್ಕೊತಾರೆ ಅಂದರೆ, ಮನೆ ಪಕ್ಕದಲ್ಲೇ ಮಾವಿನ ಮರ ಇದ್ದರೆ ಅದರ ಬೇರೆಲ್ಲ ಕಾಂಪೌಂಡ್ ಒಳಗೆಲ್ಲ ನಮ್ಮದು ಇದರೊಳಗೆಲ್ಲ ಏನು ಮನೆ ಗೋಡೆ ಎಲ್ಲ ಬಿರುಕು ಬೀಳುತ್ತೆ, ಆ ಥರ ಆಗುತ್ತೆ ಈ ಥರ ಆಗುತ್ತೆ, ಬುನಾದಿ ಎಲ್ಲ ಹಾಳು ಮಾಡುತ್ತೆ ಅಂತ ಇರ್ತಾರೆ. ಆ ಥರ ಏನಿರಲ್ಲ ಫ್ರೆಂಡ್ಸ್, ಮಾವಿನ ಮರಕ್ಕೆ ಅಷ್ಟೇನು ಪ್ರಾಬ್ಲಮ್ ಇರಲ್ಲ, ನೀವು ಬೆಳೆಸ್ಕೊಬೋದು. ಇವಳು ಬೆಳೆಸಿದ ರೀಸನ್ ಏನಂದರೆ, ಹಬ್ಬಕ್ಕೆ ಹುಣ್ಣಿಮೆಗೆಲ್ಲ ನಾವು ಮಾವಿನ ತೋರಣ ಕಟ್ತಿರ್ತೀವಲ್ಲ, ಅವ್ರ ಹತ್ರ ಇವ್ರ ಹತ್ರ ಬೇಡ್ಕೊಂಬರೋದಕ್ಕಿಂತ ನಮ್ಮ ಮನೇಲೇ ಒಂದು ಇದ್ರೆ ಚಂದ ಅಂತೇಳಿ ಅವಳು ಹಾಕ್ಕೊಂಡಿದ್ದಾಳೆ ನೋಡಿ. ಮನೆ ಮುಂದ್ಗಡೆ ಎಲ್ಲ ಜಾಗ ಇರೋದನ್ನು, ಅಂದರೆ ಫುಟ್ಪಾತ್ ವೇಸ್ಟ್ ಮಾಡ್ಕೊಳ್ಳಾರ್ದೆ ಅವಳು ಮಾವಿನ ಮರ ಎಲ್ಲ ನೆಟ್ಟಿದ್ದಾಳೆ. ನಾನು ಹೂವಿನ ಗಿಡ ಬೆಳೆಸ್ಕೊಂಡಿದ್ದೀನಲ್ಲ ಅದೇ ಥರನೇ. ಸಿಟೀಲಿ ಒಂದು ಬೆನಿಫಿಟ್ ಏನಂದರೆ, ಸ್ವಲ್ಪ ಔಟ್ ಸ್ಕರ್ಟಲ್ಲಿದ್ದರೆ ದೊಡ್ಡ ದೊಡ್ಡದು ಇದು ಸಿಕ್ಕುತ್ತೆ, ಫುಟ್ಪಾತ್ ಸಿಕ್ಕುತ್ತೆ. ದೊಡ್ಡ ದೊಡ್ಡ ಫುಟ್ಪಾತಲ್ಲಿ ನಾವು ಬೇಕಾಗಿದ್ದ ಗಿಡ ಬೆಳೆಸ್ಕೊಬೋದು. ಇದು ನೋಡಿದರೆ, ಇದು ಸಡನ್ನಾಗಿ ನೋಡಿದರೆ ತುಂಬ ಜನ ಏನು ಅಂದ್ಕೊತಾರೆ ಅಂದರೆ ಇದನ್ನ ಸನ್ಫ್ಲವರ್ ಅಂದ್ಕೊತಾರೆ. ಇದು ಸನ್ಫ್ಲವರ್ ಅಲ್ಲ, ಇದು ಮೆಕ್ಸಿಕನ್ ಸನ್ಫ್ಲವರ್ ಅಂತಾರೆ. ಇದು ತುಂಬ ಉದ್ದ ಹೋಗುತ್ತೆ. ನನ್ನ ಹತ್ರ ಇದ್ದಿತ್ತು, ನಾನು ತೆಗೆದಾಕ್ಬಿಟ್ಟೆ ಅದನ್ನ. ಯಾಕಂತೇಳಿದರೆ ಅದು ಎಷ್ಟೋ ಮೇಲೆ ಹೋಗಿಬಿಟ್ಟು ಅದ್ರಲ್ಲಿ ಹೂವಾಗುತ್ತೆ. ಆದರೆ ಇವಳ ಹತ್ರ ಮಾತ್ರ ತುಂಬ ಚೆನ್ನಾಗಾಗಿದೆ ಸಣ್ಣಿದ್ರಲ್ಲಿ. ಇದನ್ನು ನೋಡ್ತಿದ್ರೆ ನನಗೂ ಅನಿಸುತ್ತೆ ಒಂದು ತಂದು ಹಾಕ್ಕೊಬೇಕಂತ. ಈ ಸರ್ತಿ ಎಲ್ಲರೂ ಸಿಕ್ಕಿ ತಂದು ಹಾಕ್ಕೊತೀನಿ ನಾನು. ಇದು ಹೂವು ತುಂಬ ಅದು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಅವಳ ಮನೆ, ಇದು ಅವಳ ಮನೆ ಮುಂದ್ಗಡೆ ಇದ್ದಿದ್ದು ಜಾಗದಲ್ಲಿ ಫುಟ್ಪಾತಲ್ಲಿ ಈ ಥರ ಎಲ್ಲ ಗಿಡ ಎಲ್ಲ ಬೆಳೆಸ್ಕೊಂಡಿದ್ದಾಳೆ ಅವಳು. ಇನ್ನೊಂದು ಇವಳಿಗೆ ಪ್ರಾಬ್ಲಮ್ ಏನಂದರೆ ಸ್ವಲ್ಪ ದನಗಳ ಕಾಟ ಇದೆ ಇವಳಿಗೆ, ಆದರೂ ಓಕೆ, ನೋ ಪ್ರಾಬ್ಲಮ್. ಇದು ಅವಳ ಮನೆ ಗಾರ್ಡನ್ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅನಿಸ್ತಂತ ಹೇಳಿ, ಓಕೆನಾ? ಹಾಗೆ ಇನ್ನೊಂದೇನೆಂದರೆ, ಇವ್ರ ಹತ್ರ ಇರೋ ಗಿಡಗಳೆಲ್ಲ ನೋಡಿದ್ರಲ್ಲ ನೀವು, ನಿಮ್ಗೇನು ಇದರಲ್ಲಿ ಅರ್ಥ ಆಗುತ್ತೆ ಅಂದರೆ, ನಾವು ಬೆಳೆಸ್ಕೊಬೇಕಂತಿದ್ರೆ ಕಲ್ಲಿರಲಿ ಮಣ್ಣಿರಲಿ ಏನೇ ಇರಲಿ ತೋಟನ ನಾವು ಆರಾಮಾಗಿ ಬೆಳೆಸ್ಕೊಬೋದಂತ ಈ ಗಾರ್ಡನಿಂದ ನಮ್ಗೆ ಗೊತ್ತಾಗುತ್ತೆ ಅಷ್ಟೇ. ಅದಕ್ಕಿಂತ ಮಿಕ್ಕಿದ ಏನು ಟಿಪ್ಸ್ ಅಂತೂ ನಾನು ಯಾವುದೂ ಹೇಳಿಲ್ಲ ಇದರಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಟಿಪ್ಸಿಂದ ಬೇರೆ ವೀಡಿಯೋ ಮಾಡ್ತೀನಿ. ಅಲ್ಲಿ ತನಕ ನನ್ನ ಹಳೆ ವೀಡಿಯೋ ಎಲ್ಲ ನೋಡ್ತಾಯಿರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Okay, bye bye friends, take care.